ಜಾತಿ ಸಮೀಕ್ಷೆ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಹಿಂದೂ ಸಮಾಜವನ್ನು ಒಡೆಯುವ ಷಡ್ಯಂತ್ರ ನಡೆಸಲು ಮುಂದಾಗಿದೆ ಎಂದು ಬೆಳಗಾವಿಯಲ್ಲಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಆರೋಪಿಸಿದ್ದಾರೆ. ಆರ್ಥಿಕ, ಸಾಮಾಜಿಕ ಜಾತಿ ಸಮೀಕ್ಷೆ ಹೆಸರಿನಲ್ಲಿ ಹೊಸ ಜಾತಿಗಳನ್ನು ಸೃಷ್ಟಿಸುವ ಮೂಲಕ ಹಿಂದೂ ಸಮಾಜವನ್ನು ವಿಭಜಿಸುತ್ತಿದೆ. ಸಂವಿಧಾನಾತ್ಮಕವಾಗಿ ಗುರುತಿಸಲ್ಪಟ್ಟ ಹಿಂದೂ, ಇಸ್ಲಾಂ, ಕ್ರೈಸ್ತ, ಜೈನ, ಪಾರ್ಸಿ, ಸಿಖ್ ಸೇರಿದಂತೆ ಏಳು ಧರ್ಮಗಳ ಜೊತೆಗೆ ರಾಜ್ಯ ಸರ್ಕಾರ ಇತರೆ ಹನ್ನೊಂದು ಕಾಲಂಗಳನ್ನು ಸೃಷ್ಟಿಸಿ ಸಾರ್ವಜನಿಕರಲ್ಲಿ ಗೊಂದಲ ಉಂಟು ಮಾಡಿದೆ ಎಂದರು. ರಾಜ್ಯದಲ್ಲಿ ಒಟ್ಟು ಒಂದು ಸಾವಿರದ ಮುನ್ನೂರ ಐವತ್ತು ಜಾತಿ ಉಪಜಾತಿಗಳಿದ್ದು, ಪ್ರಸ್ತುತ ಸಮೀಕ್ಷೆ ಮೂಲಕ ಒಂದು ಸಾವಿರದ ಐನೂರ ಅರವತ್ತೊಂದು ಜಾತಿ ಉಪಜಾತಿಗಳನ್ನು ತೋರಿಸುವ ಮೂಲಕ ಮುಖ್ಯಮಂತ್ರಿಯವರು ಇನ್ನೂರ ಹತ್ತು ಹೊಸ ಜಾತಿಗಳನ್ನು ಹುಟ್ಟುಹಾಕಲು ಮುಂದಾಗಿದ್ದಾರೆ ಎಂದು ದೂರಿದರು. ಮುಖ್ಯಮಂತ್ರಿಯವರು ಅಭಿವೃದ್ಧಿ ಕುಂಠಿತ ಮತ್ತು ಸಮಸ್ಯೆಗಳ ನಿವಾರಣೆಯಲ್ಲಿ ವಿಫಲವಾಗಿರುವುದನ್ನು ಮರೆಮಾಚಲು ತರಾತುರಿಯಲ್ಲಿ ಜಾತಿ ಸಮೀಕ್ಷೆ ನಡೆಸುತ್ತಿದ್ದಾರೆ ಎಂದು ಟೀಕಿಸಿದರು.
ಇವತ್ತವರು ಹೊಸ ಜಾತಿಗಳ ಸೃಷ್ಟಿ ಮಾಡ್ತಕ್ಕಂಥ ಹೊಸ ಜಾತಿಗಳ ಪ್ರವರ್ತಕರಾಗಿ ಅವ್ರು ಬದಲಾಗಿದ್ದಾರೆ ಅಂತ ನನಗನ್ನಿಸ್ತದ. ಈಗಿರ್ತಕ್ಕಂಥ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಸೇರಿಸೋದ್ರ ಮುಖಾಂತರ ಸುಮಾರು ನಲವತ್ತೇಳು ಈ ರೀತಿಯಾದಂಥ ಜಾತಿಗಳನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಈ ಹಿಂದೆ ಇರ್ತಕ್ಕಂಥ ಜಾತಿಗಳ ಸಂಖ್ಯೆ ಒಟ್ಟು ಕರ್ನಾಟಕದಲ್ಲಿ ಹದಿಮೂರು ನೂರ ಐವತ್ತು ಜಾತಿ ಮತ್ತು ಉಪಜಾತಿಗಳಿದ್ದು, ಈಗ ಅವರು ಹದಿನೈದು ನೂರ ಅರವತ್ತೊಂದು ಜಾತಿ ಉಪಜಾತಿಗಳನ್ನು ತೋರಿಸುವ ಮೂಲಕ ಸುಮಾರು ಎರಡು ನೂರ ಹತ್ತು ಹೊಸ ಜಾತಿಗಳನ್ನು ಇವತ್ತು ಅವರು ಸೃಷ್ಟಿ ಮಾಡಿದ್ದಾರೆ ಅವ್ರ ಇಡೀ ಲಿಸ್ಟ್ನೊಳಗೆ.